ಇಟ್ಟಿಗೆ ಸುಡಲು ಕಾಡಿನಲ್ಲಿರುವಂತಹ ಮರಗಳಿಗೆ ಕೊಡಲಿ ಪೆಟ್ಟನ್ನು ನೀಡಲಾಗ್ತಿದೆ. ಚಾಮರಾಜನಗರದಲ್ಲಿ ಅನಧಿಕೃತವಾಗಿ ಇಟ್ಟಿಗೆ ಕಾರ್ಖಾನೆಗಳ ಹಾವಳಿ ಹೆಚ್ಚಾಗಿದೆ. ಚಾಮರಾಜನಗರದ ಹನೂರು ತಾಲೂಕಿನಲ್ಲಿ ಕಾಡನ್ನೇ ನಾಶ ಮಾಡಲಾಗ್ತಿದೆ. ಇಟ್ಟಿಗೆ ಸುಡಲು ಕಾಡಿನಲ್ಲಿರುವಂತಹ ಮರಗಳಿಗೆ ಕೊಡಲಿ ಪೆಟ್ಟನ್ನು ನೀಡಲಾಗ್ತಾ ಇದೆ. ಚಾಮರಾಜನಗರದಲ್ಲಿ ಅನಧಿಕೃತ ಇಟ್ಟಿಗೆ ಕಾರ್ಖಾನೆಗಳ ಹಾವಳಿ ಹೆಚ್ಚಾಗಿದೆ. ಚಾಮರಾಜನಗರದ ಹನೂರು ತಾಲೂಕಿನಲ್ಲಿ ಕಾಡನ್ನೇ ನಾಶ ಮಾಡಲಾಗ್ತಿದೆ. ಘಟನೆಯ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಬಂದರೂ ಸಹ ಅಧಿಕಾರಿಗಳು ದಿವ್ಯ ಮೌನಕ್ಕೆ ಶರಣಾಗಿದ್ದಾರೆ. ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿರ್ತಕ್ಕಂಥದ್ದು ರೈತ ಮುಖಂಡ ಹನೂರು ಪ್ರಕಾಶ್ ಅವರು. ಓಕೆ, ಹೊನ್ನೂರು ಪ್ರಕಾಶ್ ಅವರು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ರೈತ ಮುಖಂಡರಾದಂತಹ ಹೊನ್ನೂರು ಪ್ರಕಾಶ್ ಅವರು ಅನಧಿಕೃತ ಇಟ್ಟಿಗೆ ಕಾರ್ಖಾನೆ ನಿಲ್ಲಿಸದಿದ್ರೆ ಉಗ್ರ ಹೋರಾಟ ಮಾಡ್ತೀನಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಹೊನ್ನೂರು ಪ್ರಕಾಶ್ ಅವರು. ಅಲ್ಲಿ ನೋಡಿ, ಈ ಇಟ್ಟಿಗೆ ಕಾರ್ಖಾನೆಗಳ ಹಾವಳಿಗೆ ನೂರಾರು ಲಕ್ಷಾಂತರ ಮರಗಳು ಇವತ್ತು ತಮ್ಮ ಪ್ರಾಣಗಳನ್ನು ಕಳ್ಕೊಳ್ತಾ ಇರ್ತಕ್ಕಂಥದ್ದು, ಜೀವ ಕಳ್ಕೊಳ್ತಾ ಇದ್ದಾವೆ. ಆ ಮರಗಳನ್ನು ಇವರು ನಾಶ ಮಾಡಿ ತಗೊಂಬಂದು ತಮ್ಮ ಇಟ್ಟಿಗೆಗಳನ್ನು ಸುಡ್ಲಿಕ್ಕೆ ಬಳಸ್ಕೊತಾ ಇದ್ದಾರೆ. ಕಾಡಿನಲ್ಲಿರ್ತಕ್ಕಂತಹ ಮರಗಳನ್ನು ಕಡ್ಕೊಂಡು ಬಂದು ಇಟ್ಟಿಗೆಯನ್ನು ಸುಡ್ಲಿಕ್ಕೆ ಬಳಸ್ತಾ ಇದ್ದಾರೆ. ಇದು ಅನಧಿಕೃತ, ಯಾವುದೇ ರೀತಿಯಾದಂಥ ಪರ್ಮಿಷನನ್ನು ತಗೊಂಡಿಲ್ಲ ಇವರು ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ. ಇಷ್ಟ ಬಂದಂಗೆ ಅದು ಜೀವಂತವಾಗಿರ್ತಕ್ಕಂಥ ಮರಗಳು, ಎಲ್ಲ ಒಣಗೋಗಿರ್ತಕ್ಕಂತಹ ಸತ್ತೋಗಿರ್ತಕ್ಕಂಥ ಮರಗಳಲ್ಲ, ಜೀವಂತವಾಗಿರ್ತಕ್ಕಂಥ ಮರಗಳನ್ನು ಕಡ್ಕೊಂಡು ಬಂದು ಅದನ್ನು ಒಣಗಿಸ್ತಾರೆ, ಬಿಸಿಲಿನಲ್ಲಿ ಒಣಗಿಸ್ತಾರೆ. ಸ್ವಲ್ಪ ದಿನ ಆದಮೇಲೆ ಅದು ಒಣಗುತ್ತೆ. ನೋಡಿ ಹೆಂಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಲಾರಿಗಳಲ್ಲಿ ಅಂತ. ಅದನ್ನು ಒಣಗಾದ ಮೇಲೆ ಅದನ್ನು ಇಟ್ಟಿಗೆ ಸುಡ್ಲಿಕ್ಕೆ ಬಳಸ್ತಾ ಇದ್ದಾರೆ. ಅಲ್ಲಿಗೆ ಅರಣ್ಯ ಸಂಪತ್ತನ್ನು ಇವರು ನಾಶ ಮಾಡ್ತಾ ಇದ್ದಾರೆ ತಮ್ಮ ಸ್ವಾರ್ಥಕ್ಕೋಸ್ಕರ.
ಹನೂರು ತಾಲೂಕಿನ ನಾಗಣ್ಣ ನಗರದಲ್ಲಿ ಯಥೇಚ್ಛವಾಗಿ ಇಲ್ಲಿಗಲ್ಲು ಏನು ಇಟ್ಟಿಗೆ ಫ್ಯಾಕ್ಟರಿಗಳು ನಡೀತಾ ಇದೆ. ಇಷ್ಟೆಲ್ಲ ನಡೀತಾ ಇದೆ. ಸುಮಾರು ಒಂದು 10-20 ಇಲ್ಲಿಗಲ್ಲು ಇಟ್ಟಿಗೆ ಫ್ಯಾಕ್ಟರಿ ನಡೀತಾ ಇದೆ. ಅದಕ್ಕೆ ಮಣ್ಣು ಎಲ್ಲಿಂದ ಬರ್ತಾ ಇದೆ? ಮತ್ತೆ ಅಲ್ಲಿ ಬಾಲ ಕಾರ್ಮಿಕರನ್ನ ಬಳಸ್ಕೊತಾ ಇದ್ದಾರೆ. ಮತ್ತೆ ನಾವು ಒಂದು ಸೌದೆ ತಗೊಂಡ್ರೆ ಕೇಸ್ ಹಾಕ್ತಾರೆ ಅರಣ್ಯ ಇಲಾಖೆ. ಅಷ್ಟು ಮರಗಳು ಅಲ್ಲಿ ಬರ್ತಾ ಇದೆ. ಹಾಗಾಗಿ ಜಿಲ್ಲಾಡಳಿತ, ತಾಲೂಕಾಡಳಿತ ಏನ್ ಮಾಡ್ತಾ ಇದೆ? ಎಲ್ಲ ಹೊರಗಡೆಯಿಂದ ಬಂದು ಈ ನಮ್ಮ ಮಣ್ಣು ಏನು ಮಣ್ಣು ತಾಯಿ ಸಮಾನ, ಆ ಮಣ್ಣನ್ನ ತೆಗೆದು ಸುಟ್ಟು ಇವರು ಅದಕ್ಕೊಂದು ಮಿತಿ ಇದೆ. ಸಿಕ್ಕಾಪಟ್ಟೆ ಫ್ಯಾಕ್ಟ್ರಿಗಳನ್ನ ಮಣ್ಣು ತಗೊಂಬಂದಲ್ಲಿ ಸುಟ್ಟು ಇಟ್ಟಿಗೆ ಮಾಡ್ತಾ ಇದ್ದಾರೆ. ಅಲ್ಲಿ ಬಾಲ ಕಾರ್ಮಿಕರನ್ನ ಬಳಕೆ ಮಾಡ್ಕೊತಾ ಇದ್ದಾರೆ. ಜೊತೆಗೆ ಅಲ್ಲಿ ಮರಗಳನ್ನ ತೆರೆದು ಅದಕ್ಕೆ ಸೌದೆ ಉಪಯೋಗಿಸ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಡಳಿತ, ತಾಲೂಕಾಡಳಿತ ಏನ್ ಕೆಲಸ ಮಾಡಿ ನಿಜವಾಗ್ಲೂ ಇವ್ರಿಗೆ ಸಂಬಳ ಕೊಟ್ಟಿಸ್ಕೊಂಡ್ರೆ ಯಾಕೆ ಇಂಥ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ತಿರುವೆ? ಅಲ್ಲಿನ ತಾಲೂಕಾಡಳಿತ, ಅಲ್ಲಿನ ಪೊಲೀಸ್ ಇಲಾಖೆ, ಅಲ್ಲಿನ ಮೈನ್ಸ್ ಅಂಡ್ ಜಿಯಾಲಜಿಸ್ಟು ಇವರೆಲ್ಲ ಏನ್ ಮಾಡ್ತಿಲ್ಲ? ಅಂದ್ರೆ VAಗಳು ಏನ್ ಮಾಡ್ತಾ ಇದಾರೆ? ಇವರೆಲ್ಲ ಕತ್ತ ಕಾಯ್ತಾ ಇದಾರ? ಇವ್ರಿಗೆಲ್ಲ ಸಂಬಳ ಯಾಕೆ?
ಇವ್ರಿಗೆಲ್ಲ ನಿಲ್ಲಿಸ್ತೇವೆ ಅಂದ್ರೆ ಇವ್ರಿಗೆಲ್ಲ ಕೈಗೆ ಬಾರ್ಕೋಲು ಮತ್ತು ಪೊರಕೆ ತಗೋಬೇಕಾಗತ್ತೆ. ಹಾಗಾಗಿ ಪರಿಸರವನ್ನ ಅಲ್ಲಿ ಇಡೀ ಅರಣ್ಯ ಭೂಮಿ, ಅರೂರು ಅಂದ್ರೆ ಪೂರ್ತಿ ಅರಣ್ಯ, ಅಂತ ಜಾಗಗಳಲ್ಲಿ ಆ ಮರಗಳನ್ನ ತರದು ಮಣ್ಣುಗಳನ್ನ ತಂದು ಮಾಡ್ತಾ ಅಂತ ಉದ್ದೇಶಗಳು ಏನು? ಎಲ್ಲ ಇಲ್ಲಿಗಳು ಅವರಿಗೆ ಲೈಸೆನ್ಸ್ ಕೊಟ್ಟವ್ರು ಯಾರು? ಹಾಗಾಗಿ ಜಿಲ್ಲಾಡಳಿತ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ.
ಓಕೆ, ನೋಡಿ ಹೆಂಗೆ ಅರಣ್ಯವನ್ನು ಇವರು ನಾಶ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅರಣ್ಯಕ್ಕೆ ಹೋಗೋದು ಅಂದರೆ ಕಾಡಿಗೆ ಹೋಗೋದು, ಮರಗಳನ್ನು ಕಡ್ಕೊಂಡು ಬರೋದು, ಅದನ್ನು ಇವರು ಇಟ್ಟಿಗೆ ಸುಡೋದಕ್ಕೆ ಬಳಸೋದು, ಮಣ್ಣೆಲ್ಲಂದ್ರೆಲ್ಲ ಅಗಿಯೋದು. ಇದರಿಂದ ನೈಸರ್ಗಿಕ ಸಂಪತ್ತು ಹಾಳಾಗ್ತಾ ಇದೆ. ಇವರ ಸ್ವಾರ್ಥಕ್ಕೆ, ಇವರ ಧನದಾಹಿತನಕ್ಕೆ ಅಕ್ರಮವಾಗಿ ಇಟ್ಟಿಗೆ ಫ್ಯಾಕ್ಟ್ರಿಗಳನ್ನು ಇವರು ಕಟ್ಕೊಂಡು ತಗೊಂಬಂದು ಎಲ್ಲ ರಾಶಿ ರಾಶಿ ಮರಗಳನ್ನು ಗುಡ್ಡೆ ಹಾಕ್ಕೊಂಡವರು ಲಾರಿಗಳಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಾರೆ. ಸಂಬಂಧಪಟ್ಟಂಥ ಅರಣ್ಯಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಹೆಂಗಂದ್ರೆ ಹಂಗೆ ಹೋಗಿ ಅರಣ್ಯದ ಒಳಗಡೆ ಹೋಗಿ ಬೆಲೆ ಬಾಳುವಂತಹ ಮರಗಳನ್ನು ಇಷ್ಟ ಬಂದಂಗೆ ಕಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ಕಡೀಲಿಕ್ಕೆ ಅವಕಾಶ ಇದೆಯಾ ಅಂತ. It's a clearly a smuggling. ನೀವು ಅಕ್ರಮ ಮಾಡ್ತಾ ಇದ್ದೀರಿ, ಅನಾಚಾರ ಮಾಡ್ತಾ ಇದ್ದೀರಿ, ಅರಣ್ಯ ಸಂಪತ್ತಿಗೆ ತಾವು ಕೈ ಹಾಕಿದ್ದೀರಿ. ಓಕೆ, ಡೀಟೇಲ್ಸ್ ಕೊಡ್ತಾರೆ ನಮ್ಮ ಚಾಮರಾಜನಗರ ರಿಪೋರ್ಟರ್ ಅಶ್ವಥ್ ಕುಮಾರ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ಅಶ್ವಥ್ ಕುಮಾರ್, ಈ ಅರಣ್ಯ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಈ ಕಾರ್ಖಾನೆಗಳ ಮಾಲೀಕರು, ಅಂದ್ರೆ ಇಟ್ಟಿಗೆ ಸುಡ್ಲಿಕ್ಕೆ ಈ ಒಂದು ಮರಗಳನ್ನ ಬಳಸ್ಕೊತಾ ಇದ್ದಾರೆ, ಕಾಡು ಒಳಗಡೆ ಹೋಗಿ ಅಕ್ರಮವಾಗಿ ಅದನ್ನ ಕಡ್ಕೊಂಡು ತಗೊಂಡ್ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ವಾ ಅಥವಾ ಮಾಹಿತಿ ಇದ್ರು ಸುಮ್ಮನಿದಾರ ಹೇಗೆ ಅಂತ ಅಶ್ವಥ್?
ಶಿವು, ಈ ಒಂದು ಘಟನೆ ಹೇಳ್ಬೇಕು ಅಂದ್ರೂ ಕೂಡ ಇದು ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನಲ್ಲಿ ಎಚ್ಚೆತ್ತವಾಗಿ ಅನಧಿಕೃತ ಇಟ್ಟಿಗೆ ಕಾರ್ಖಾನೆಗಳು ನಡೀತಾ ಇದೆ. ಈ ಇಟ್ಟಿಗೆ ಸುಡಲಕ್ಕೋಸ್ಕರ ಅರಣ್ಯದಲ್ಲಿರ್ತಕ್ಕಂತಹ ಏನು ಕಾಡಿನ ಮರಗಳು ಅದು ಹೋಗ್ಬಿಟ್ಟು ರಾಜಾರೋಷವಾಗಿ ಕಡ್ಕ ಬಂದು ಅದನ್ನ ಇಟ್ಟಿಗೆ ಸುಡೋದಕ್ಕೆ ಬಳಕೆ ಮಾಡ್ಕೊತಾ ಇದ್ದಾರೆ. ಇದೆಲ್ಲನೂ ಕೂಡ ಅಧಿಕಾರಿಗಳ ಗಮನಕ್ಕೂ ಕೂಡ ಇದ್ರೂ ಕೂಡ ಅವರು ಜಾಣ ಕುರುಡು ಎಂಬಂತೆ ಅವರ ವರ್ತನೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಹೇಳ್ತಾರೆ ಅರಣ್ಯನ ಉಳಿಸ್ಬೇಕು, ಕಾಡು ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಅರಣ್ಯಾಧಿಕಾರಿಗಳು ಮತ್ತೆ ಇತರ ಅಧಿಕಾರಿಗಳೆಲ್ಲ ಬರೀ ಭಾಷಣ ಬಿಗಿತಾರೆ ವಿನಃ ಇಂತಹ ಮರಗಳನ್ನ ಏನು ಮಾರಣ ಹೋಮ ಮಾಡಿ ಇಟ್ಟಿಗೆ ಫ್ಯಾಕ್ಟರಿಗಳು ಸಾಗಿಸ್ತಾ ಇದಾರಲ್ಲ, ಅಂತದಕ್ಕೆ ಕಡಿವಾಣ ಹಾಕೋದಕ್ಕೆ ಯಾರು ಕೂಡ ಮುಂದಾಗ್ತಾ ಇಲ್ಲ. ಇದೆಲ್ಲ ನೋಡ್ತಂದ್ರು ಕೂಡ ಈ ಒಂದು ಮರಗಳ ಒಂದು ಹಣ ಏನು ಕಡಿತಾ ಇದ್ದಾರೆ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಈಗಾಗ್ಲೇ ಕೂಡ ರೈತ ಸಂಘದ ಅವರು ಈ ಬಗ್ಗೆ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಖಡಕ್ಕಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕಾಡು ಉಳಿಸ್ಬೇಕು, ಕಾಡು ಇದ್ರೆ ತಾನೇ ಮಳೆ ಬೆಳೆ ಎಲ್ಲ ಜಾನುವಾರುಗಳು ಎಲ್ಲನೂ ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲರೆ ಯಾವುದು ಕೂಡ ಇರಲ್ಲ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಈ ಅಧಿಕಾರಿಗಳು ಏನು ಮಂದ ಚರ್ಮದ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಕಾಡನ್ನ ಉಳಿಸೋದಕ್ಕೆ ಮುಂದಾಗ್ಬೇಕು, ಇಲ್ಲಾಂದ್ರೆ ಅವರ ವಿರುದ್ಧ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಾಗುತ್ತೆ ಅಂದ್ಬಿಟ್ಟು ರೈತ ಸಂಘದವ್ರು ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Shivu.
Okay Ashwath, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.